ANMR ನ್ಯೂಸ್ಗೆ ಸ್ವಾಗತ. ಪಾರದರ್ಶಕವಿಲ್ಲದೆ ಹುಂಡಿಯ ಹಣ ಎಣಿಕೆ, ಆರ್‌ಐ ವಿರುದ್ಧ ಗ್ರಾಮಸ್ಥರು ತೀವ್ರ ಆಕ್ರೋಶ. ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿ ಕೆ ರಾಗುಟ್ಟಹಳ್ಳಿ ಮಜರ ಶಿಂಗ್ರೇಪಲ್ಲಿ ಗ್ರಾಮದಲ್ಲಿರುವ ಮುಜರಾಯಿ ಇಲಾಖೆಗೆ ಸೇರಿದ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದ ಹುಂಡಿಯಲ್ಲಿ ಸಂಗ್ರಹವಾಗಿರುವ ಹಣದ ಎಣಿಕೆಗೆ ಇತ್ತೀಚೆಗೆ ಪಾರದರ್ಶಕದಲ್ಲಿ ನಡೆಯುತ್ತಿಲ್ಲ ಮತ್ತು ಲಕ್ಷಾಂತರ ರೂಗಳ ಹುಂಡಿ ಹಣವನ್ನು ಸಂಗ್ರಹಿಸಿಕೊಂಡು ಹೋಗುವ ಅಧಿಕಾರಿಗಳು ದೇವಾಲಯದ ಬಳಿ ಮೂಲಭೂತ ಸೌಲಭ್ಯಗಳನ್ನು ಸಹ ಕಲ್ಪಿಸಿಕೊಡುವಲ್ಲಿ ವಿಫಲರಾಗಿದ್ದಾರೆ ಎಂದು ಗ್ರಾಮಸ್ಥರು ದೂರಿದ್ದಾರೆ. ಹುಂಡಿ ಎಣಿಕೆಯ ಸಮಯದಲ್ಲಿ ದೇವಾಲಯದ ಬಳಿ ಜಮಾವಣೆಗೊಂಡ ಗ್ರಾಮಸ್ಥರು ಮಾಹಿತಿ ನೀಡದೆ ಬಂದ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡ ನಂತರ ಭೇಟಿ ಮಾಡಿದ ವರದಿಗಾರರೊಂದಿಗೆ ಮಾತನಾಡಿದ ಗ್ರಾಮದ ಮುಖಂಡ ಎಂ ಶ್ರೀನಿವಾಸ ರೆಡ್ಡಿ, ಹುಂಡಿ ಎಣಿಕೆಗೆ ಬಂದಿರುವ ಕಂದಾಯ ಇಲಾಖೆ ಅಧಿಕಾರಿಗಳು ಗ್ರಾಮಸ್ಥರಿಗೆ ಮತ್ತು ದೇವಾಲಯಕ್ಕೆ ಸಂಬಂಧಪಟ್ಟವರಿಗೆ ಸೂಕ್ತ ಮಾಹಿತಿ ನೀಡದೆ ಹುಂಡಿಯಲ್ಲಿ ಸಂಗ್ರಹವಾದ ಎಣಿಕೆ ಮಾಡಲು ಬಂದಿದ್ದಾರೆ ಎಂದು ದೂರಿದರು. ಕಳೆದ ವಾರ ಹುಂಡಿ ಎಣಿಕೆ ಮಾಡುವುದಕ್ಕೆ ಬರುವುದಾಗಿ ಹೇಳಿದಾಗ ಗ್ರಾಮಸ್ಥರಾದ ನಾವು ಅಡಿಗೆ ಮಾಡಿಕೊಂಡು ಗಂಟೆಗಟ್ಟಲೆ ಕಾಯುತ್ತಿದ್ದರು. ಅಂದು ಬರಲೇ ಇಲ್ಲ. ಬಾರದೇ ಇರುವ ಬಗ್ಗೆ ನಮಗೆ ಮಾಹಿತಿ ಸಹ ನೀಡಿಲ್ಲವೆಂದು ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಇಂದು ಎಣಿಕೆ ಮಾಡಲು ಬಂದವರು ನಮ್ಮ ಗಮನಕ್ಕೂ ತಂದಿಲ್ಲ. ಹುಂಡಿ ಎಣಿಕೆ ಮಾಡುತ್ತಿರುವುದನ್ನು ತಿಳಿದ ಸ್ಥಳೀಯರು ಕಂದಾಯ ಇಲಾಖೆಯ ಕಂದಾಯ ಅಧಿಕಾರಿ ನರಸಿಂಹಮೂರ್ತಿ ಅವರಿಗೆ ಹುಂಡಿ ಎಣಿಕೆ ಕುರಿತು ಮಾಹಿತಿ ನೀಡದೆ ಬಂದಿರುವ ಬಗ್ಗೆ ಪ್ರಶ್ನಿಸಿದ್ದಕ್ಕೆ ಅವರು ಬೇಜವಾಬ್ದಾರಿ ಉತ್ತರ ಸಹ ನೀಡಿದರು ಎಂದು ಅವರು ಆರೋಪಿಸಿದರು. ಪ್ರತಿ ಬಾರಿ ದೇವಾಲಯದ ಹುಂಡಿ ತೆಗೆಯುವ ಮುಂಚೆ ಗ್ರಾಮದ ಮುಖಂಡರು, ಗ್ರಾಮಸ್ಥರು ಭಕ್ತರಿಗೆ ಮಾಹಿತಿ ನೀಡುವುದಲ್ಲದೆ ಹುಂಡಿ ತೆರವು ಮತ್ತು ಹುಂಡಿ ಹಣ ಎಣಿಕೆಯನ್ನು ಪೂರ್ಣವಾಗಿ ವಿಡಿಯೋ ಮಾಡುತ್ತಿದ್ದರು. ಆದರೆ ಇತ್ತೀಚೆಗೆ ವಿಡಿಯೋ ಮಾಡದೆ ಹುಂಡಿ ತೆಗೆದು ಎಣಿಕೆ ಮಾಡುತ್ತಿರುವುದರಿಂದ ಹುಂಡಿ ಎಣಿಕೆ ಕಾರ್ಯ ಪಾರದರ್ಶಕವಾಗಿ ನಡೆಯುತ್ತಿಲ್ಲ ಎಂದು ದೂರಿದ ಗ್ರಾಮಸ್ಥರು, ಅಧಿಕಾರಿಗಳು ತಮಗೆ ಇಷ್ಟ ಬಂದಂತೆ ಹುಂಡಿ ಹಣ ಎಣಿಕೆ ಕಾರ್ಯ ಮಾಡಿ ಯಾರಿಗೂ ಸಂಗ್ರಹವಾದ ಹಣದ ಬಗ್ಗೆ ಮಾಹಿತಿ ನೀಡದೆ ಹೋಗುತ್ತಿರುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಪ್ರಶ್ನಿಸಿದರು. ಪ್ರತಿ ವರ್ಷ ಲಕ್ಷಾಂತರ ಆದಾಯ ಕೊಡುವ ದೇವಾಲಯ ರಾಜ್ಯ ಸೇರಿದಂತೆ ಇತರೆ ರಾಜ್ಯಗಳಿಂದ ಭಕ್ತಾದಿಗಳು ಸದರಿ ದೇವಾಲಯಕ್ಕೆ ಬರುತ್ತಾರೆ. ದೇವಾಲಯದ ಬಳಿ ಕುಡಿಯುವ ನೀರು ಸೌಲಭ್ಯವಿಲ್ಲ, ಶೌಚಾಲಯದ ವ್ಯವಸ್ಥೆ ಸಹ ಇಲ್ಲ. ಅಧಿಕಾರಿಗಳು ಮಾತ್ರ ಹುಂಡಿಯಲ್ಲಿ ಸಂಗ್ರಹವಾದ ಲಕ್ಷಾಂತರ ಹಣವನ್ನು ಜಮಾವಣೆ ಮಾಡಿಕೊಳ್ಳುತ್ತಿದ್ದಾರೆಯೇ ಹೊರತು ದೇವಸ್ಥಾನಕ್ಕೆ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸುವುದರಲ್ಲಿ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ ಎಂದು ದೂರಿದರು. ಇನ್ನು ದೇವಾಲಯಕ್ಕೆ ಸೇರಿದ ಅಂಗಡಿಗಳನ್ನು ಕಳೆದ 20 ವರ್ಷಗಳ ಹಿಂದೆ ಬಾಡಿಗೆ ನೀಡಿದ್ದು, ಇದುವರೆಗೂ ಬಾಡಿಗೆ ಏರಿಕೆ ಮಾಡದೆ ಅಧಿಕಾರಿಗಳು ಅದರಲ್ಲೂ ಪಾರದರ್ಶಕತೆ ತೋರಿಸುತ್ತಿಲ್ಲ ಎಂದ ಅವರು, ಅಧಿಕಾರಿಗಳು ಇದೇ ರೀತಿಯಲ್ಲಿ ಮುಂದುವರಿಸಿದ್ದ ಪಕ್ಷದಲ್ಲಿ ಕಾನೂನು ರೀತಿ ಹೋರಾಟಕ್ಕೆ ಮುಂದಾಗುವುದಾಗಿ ಸಹ ಎಚ್ಚರಿಸಿದರು. ಇನ್ನು ಈ ಸಂದರ್ಭದಲ್ಲಿ ನರಸಿಂಹಪ್ಪ, KM Sriramappa, ಮಾಡಿ ವೆಂಕಟೇಶಪ್ಪ, RGK Srinivas, KN Lakshmipathi, KS Pradeep, ಸದಾ ಮುನಿಯಪ್ಪ, ರಾಘವೇಂದ್ರ, ಗಣೇಶಪ್ಪ, ರತ್ನಮ್ಮ, ನಾಗಮ್ಮ, ಲಕ್ಷ್ಮೀದೇವಮ್ಮ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ನನ್ನ ಹೆಸರು KM Sriramappa ಅಂತ. ನಾನು ಕೋಟಗಲ್ ಪಂಚಾಯತಿ ಗ್ರಾಮ, ಕೋಟಗಲ್ ಗ್ರಾಮದಲ್ಲಿರೋನು. ಈ ಊರು, ಈ ಗ್ರಾಮ, ಈ ದೇವಸ್ಥಾನಕ್ಕೆ ನೌಕರಿ ಕೆಲಸ ನಮ್ಮ ತಂದೆ ಮುತ್ತಾತರ ಕಾಲದಿಂದ, ನಮ್ಮ ತಾತ ಮುತ್ತಾತರ ಕಾಲದಿಂದ ಮಾಡ್ತಾ ಇದ್ದಾರೆ. ಇವಾಗಲೂ ನಾವು ಅದೇ ಮಾಡ್ತಾ ಇದ್ದೀವಿ.
ಇಲ್ಲಿ ಮೂಲ ಸೌಕರ್ಯಗಳು ಏನು ಮಾಡ್ತಾ ಇಲ್ಲ ಗೌರ್ಮೆಂಟ್. ಒಂದು ವರ್ಷಕ್ಕೆ 50,000 ರೂಪಾಯಿಂದ 50 ಲಕ್ಷ, 20 ಲಕ್ಷ
20 ಲಕ್ಷ 25 ಲಕ್ಷ ಜಮಾ ಆಗುತ್ತೆ.
ಜಮಾ ಆಗುತ್ತೆ. ದೇವಸ್ಥಾನದ್ದು, ಇದು ಟೆಂಡರ್ದು, ಆಮೇಲೆ ಉಂಡಿದು ಎಲ್ಲ ಸೇರಿಕೊಂಡು, ಅಂಗಡಿಗಳದ್ದು ಎಲ್ಲ ಸೇರಿಕೊಂಡು ಒಂದು 20,000 ಜಮಾ ಆಗುತ್ತೆ, 20 ಲಕ್ಷ.
ಅಂಗಡಿಗಳದ್ದು 20 ಲಕ್ಷ.
ಅದು ಒಂದು ಸೌಕರ್ಯ ಇಲ್ಲ. ಹೆಣ್ಮಕ್ಳು ಬಂದರೆ ಇಲ್ಲಿ ಏನು ಆಚೆ ಕಡೆಗೆ ಹೋಗ್ತಾ ಇದ್ದಾರೆ, ನೀರಿಲ್ಲ, ನೀರು ಸೌಕರ್ಯ ಇಲ್ಲ, ಆಚೆ ಕಡೆ ಹೋಗ್ತಾ ಇದ್ದಾರೆ, ಬೇರೆ ಕಡೆಯಿಂದ ನೀರು ಬರ್ತಾ ಇದೆ. ನಾವು ಇವಾಗ ಜಾತ್ರೆ ಬೇಕು ಅಂದರೆ ನೀರಿಲ್ಲ ಇಲ್ಲಿ. ಇದು ಟ್ರ್ಯಾಕ್ಟರ್ಗಳಿಂದ ಓಡಿಸ್ಬೇಕು ಇನ್ನು ಅದು ಜವಾಬ್ದಾರಿ ಅವ್ರು ತಗೊತಾ ಇಲ್ಲ. ಈ ಮೂಲಭೂತ ಸೌಕರ್ಯಗಳ ಮಾಡಿ ಮಾಡಿ ಅಂತ ನಾವು ಎಷ್ಟೋ ಜನ ಎಷ್ಟೋ ಸಲ ಕೇಳಿದ್ದೀವಿ. ಕೇಳಿದ್ರು ತಹಶೀಲ್ದಾರು ಅದಕ್ಕೆ ಅರ್ಜಿಗಳು ಕೊಟ್ಟಿದ್ದೀವಿ, ತಹಶೀಲ್ದಾರು ಅದಕ್ಕೆ ಗಮನ ಕೊಡ್ತಾ ಇಲ್ಲ, RI ಸಾಹೇಬರು ಕೊಟ್ಟಿಲ್ಲ, AC ಸಾಹೇಬರು ಕೊಟ್ಟಿಲ್ಲ, ಯಾರೂ ಅದಕ್ಕೆ ಕೋಆಪರೇಟಿವ್ ಕೊಡ್ತಾ ಇಲ್ಲ.
ಅರ್ಜಿಗಳು ಕೊಟ್ಟಿದ್ದೀವಿ, ಅರ್ಜಿಗಳು ACಗೂ DC ಕೊಟ್ಟಿದ್ದೀವಿ.
ಇವಾಗ ಸಾವಿರಾರು ಜನ ಹೆಣ್ಮಕ್ಳು ಬರ್ತಾರೆ, ಅವ್ರ ಪರಿಸ್ಥಿತಿನ ನಾವು ನೋಡೋಕೆ ಆಗ್ತಾ ಇಲ್ಲ. ಇಲ್ಲಿ ನಮಗೆ ಬೇಜಾರಾಗುತ್ತೆ, ಆ ಥರ ಮಾಡ್ತಾ ಇದ್ದಾರೆ. ಇದನ್ನು ಗಮನಕ್ಕೆ ಇಟ್ಕೊಂಡು ಆ ಸರ್ಕಾರದವರೆಲ್ಲ ಇದನ್ನು ಪರಿಶೀಲನೆ ಮಾಡಿ ನಮ್ಗೆ ಅನುಕೂಲ ಮಾಡಿಕೊಟ್ರೆ ಆಯಿತು, ಇಲ್ಲ ಅಂದರೆ ಒಳ್ಳೆ ಆದಾಯ ಕಳಿಸಿ ನಮ್ಗೆ ಅನುಕೂಲ ಮಾಡಿಕೊಟ್ಟಾಗ ಕಟ್ಸ್ಬೇಕು ಸರ್.
ಒಳ್ಳೆ ಆರೈಕೆ ಕಳಿಸ್ಬೇಕು. ಕದ್ರಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯ ಇದು. ಪುರಾತನ ಕಾಲದಿಂದ ಇಲ್ಲಿ ಪ್ರಸಿದ್ಧಿಯಾಗಿ ಜಾತ್ರೆ ಎಲ್ಲ ನಡ್ಕೊಂಡು ಬಂದಿರುತ್ತೆ. ಆಮೇಲೆ ಇಲ್ಲಿ ಎಲ್ಲ ಭಕ್ತರು ಸುತ್ತಮುತ್ತ ಊರುಗಳವರು ಸುಮಾರು ದೂರದಿಂದ ಎಲ್ಲ ಬರ್ತಾರೆ ಇಲ್ಲಿ. ಜಾತ್ರೆ, ವಿಶೇಷ ಪೂಜೆಗಳು ಶನಿವಾರ ದಿನಗಳಲ್ಲಿ, ವೈಕುಂಠ ಏಕಾದಶಿ, ಕಾರ್ತಿಕ ಮಾಸ, ಎಲ್ಲ ಮಾಸಗಳಲ್ಲೂ ಚೆನ್ನಾಗಿ ಪೂಜೆ, ದಿನ ಅಭಿಷೇಕಗಳು ನಡೀತಾ ಇದೆ, ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ಹೀಗಿರುವಾಗ ಮೊನ್ನೆ ಉಂಡಿ ಎಣ್ಸೋಕ್ಕೆ ಡೇಟ್ ಕೊಟ್ಟಿದ್ದರು. ಡೇಟ್ ಕೊಟ್ಟು ಆಮೇಲೆ ಏನೋ ಬರಲಿಲ್ಲ ಅವರು. ಇಲ್ಲಿ ಊಟ ಎಲ್ಲ ಮಾಡಿಸಿ ಅದೆಲ್ಲ ವೇಸ್ಟ್ ಆಯಿತು. ಸರಿ, ಇವತ್ತು ಬಂದಿದ್ದರು. ಇವತ್ತು ಕೇಳಿದ್ದಕ್ಕೆ, ಯಾಕೆ ಸರ್ ಮೊನ್ನೆ ಬರಲಿಲ್ಲ ನೀವು ಅಂದರೆ, ನೀನು ಯಾಕೆ ಇವರು, ನಿನಗೇನು ಲಾಸ್ ಆಗುತ್ತೇನೋ, ನೀನು ಯಾರು ಕೇಳೋಕ್ಕೆ, ಹಂಗೆ ಹಿಂಗೆ ಅಂತ ಬೇಜವಾಬ್ದಾರಿಯಿಂದ RI ಸಾಹೇಬರು ಮಾತಾಡಿದ್ರು. ಅದಕ್ಕೆ ನಾವು ಕೇಳಿದ್ವು, ನೀವ್ಯಾರು, ನೀವು ಜವಾಬ್ದಾರಿ ಇದೆಯಾ, ನಿಮ್ಮ ಜವಾಬ್ದಾರಿ ತಗೊಂಡು ಬನ್ನಿ, ಇಲ್ಲಿಷ್ಟು ದೇವಸ್ಥಾನ ಸರ್ಕಾರದಿಂದ ನಿಮ್ಮ ಜವಾಬ್ದಾರಿ ಏನು ಮಾಡ್ತಾಯಿದ್ದೀರಿ, ಇಲ್ಲಿ ಎಲ್ಲ ಭಕ್ತಾದಿಗಳು ಅವರು ಇವರು ಡೆವಲಪ್ಮೆಂಟ್ ಮಾಡ್ತಾಯಿದ್ದಾರೆ, ನೀವೇನು ಮಾಡ್ತಾಯಿಲ್ಲ ಅಂತ ನಾವು ಮಾತಾಡಿದ್ವು. ಅದು ಅಷ್ಟೊತ್ತಿಗೆ ಎಲ್ಲ ಆಯಿತು ಅಂತೇಳಿ, ನಮ್ಮ ಪಬ್ಲಿಕ್ ಎಲ್ಲ ಬರಬಾರ್ದು, ಇರಬಾರ್ದು ಇಲ್ಲಿ, ಹೋಗಿ ನೀವು, ನಿಮ್ಗೆ ಸಂಬಂಧ ಇಲ್ಲ ಅಂತ ಮಾತಾಡಿದ್ರು. ತಿರುಗಿ ಮೊನ್ನೆ ಹುಣಸೆ ಮರದ್ದು ಹರಾಜು ಹಾಕಿದ್ರು. ಅದು ರಸೀದಿ ಕೇಳಿದ್ರೆ ಕೊಡ್ತೀನಿ ಕೊಡ್ತೀನಿ ಅಂತ ಇದ್ದಾರೆ. ಸುಮಾರು 15 ದಿನ ಆಯಿತು ಹುಣಸೆ ಮರ ಹರಾಜು ಹಾಕಿ.
ಎಷ್ಟು ಸಾವಿರಕ್ಕೆ ಆಗಿರೋದು?
ಅದು 12,000ಕ್ಕಾಗಿದೆ.
ಎಷ್ಟು ಮರಗಳು?
56 ಹುಣಸೆ ಮರ 12,000ಕ್ಕಾಗಿದೆ.
ಹ್ಞೂ.
ಕೆಲವೆಲ್ಲ ಮರಗಳೆಲ್ಲ ಒಂದು ಫಸಲು ಬಂದಿಲ್ಲ. ಅದು ಯಾವಾಗಲೂ ಮೊದಲೇ ಮಾಡಬೇಕಾಗಿತ್ತು. ಇವ್ರ ಜವಾಬ್ದಾರಿ ಏನು ಅಂದರು 1% ಮಾಡಲ್ಲ.
ಎಲ್ಲ ಡಿಸೆಂಬರ್ನಲ್ಲಿ ಮಾಡ್ತಾ ಇದ್ವಿ.
ಹಾಂ, ಡಿಸೆಂಬರು ನವಂಬರೆಲ್ಲ ಮಾಡ್ತಾಯಿದ್ರು, ಹೂವು ಇದ್ದಾಗೆ ಮಾಡ್ತಾಯಿದ್ರು. ತಿರುಗಿ ಆಮೇಲೆ ಉಂಡಿ ಎಣಿಸೋದು, ಜಾತ್ರೆ ಆದಮೇಲೆ ಉಂಡಿ ಫುಲ್ಲಾಗುತ್ತೆ.
ಜಾತ್ರೆ ಆಗಿ ಸುಮಾರು ವರ್ಷ ಆಯಿತು. ಇವಾಗ ಜಾತ್ರೆ ಮುಂದೆ ಬರ್ತಾರೆ. ಇವಾಗ ಎನ್ಸ್ಕೊಂಡು ಹೊರಟೋದ್ರೆ ತಿರುಗಿ ಜಾತ್ರೆ ಬರುತ್ತೆ ನೋಡಿ ನೆಕ್ಸ್ಟು, ಆ ಜಾತ್ರೆಗೆ ಬರೋದು. ಅಷ್ಟು ದಿನ ಆ ನೋಟುಗಳು, ಆ ದುಡ್ಡು ಎಲ್ಲ ಒಂಥರ ಕೊಲೆ ಆಗಿರುತ್ತೆ. ಮೊನ್ನೆ ಸುಮಾರು ಒಂದು 20,000 ನೋಟುಗಳು ವೇಸ್ಟ್ ಆಯಿತು. ಏನಾದರೂ ಕೇಳಿದ್ರೆ ನೀವ್ಯಾರು, ನೀವ್ಯಾರು, ಇವ್ರು ಯಾರು ಅಂತ. ಇವ್ರು ಬರ್ತಾರೆ ಹೋಗ್ತಾರೆ, ಏನು ಜವಾಬ್ದಾರಿ ಮಾಡ್ತಾರೆ? ಸುಮಾರು 5 ಅಂಗಡಿ 6 ಅಂಗಡಿ ಭಕ್ತಾದಿಗಳು ಕಟ್ಟಿಸ್ಕೊಟ್ಟಿದ್ದಾರೆ. 200 ರೂಪಾಯಿ ಕೊಟ್ಟಿರೋದು 15 ವರ್ಷ ಆಗಿದೆ. ಇವತ್ತಿಗೂ ಅವ್ರು ದುಡ್ಡು ಕಟ್ತಾ ಇದ್ದಾರೆ, ಬಾಡಿಗೆ ಕಟ್ತಾ ಇದ್ದಾರೆ. ಒಂದು 100 ರೂಪಾಯಿ ಜಾಸ್ತಿ ಮಾಡಬೇಕು ಅನ್ನೋ ಜ್ಞಾನನೇ ಇವ್ರಿಗಿಲ್ಲ. ಮಾತಾಡಿದ್ರೆ ಕಾನೂನು ಮಾತಾಡ್ತಾರೆ, ನಮ್ಮ ಕಾನೂನು ಹಂಗಿದೆ ಹಿಂಗಿದೆ ಅಂತ. ಕಾನೂನು ಇವರೇ ನೋಡಿರೋದು, ಕಾನೂನು ಯಾರು ಮಾಡಿರೋದು? ಪಬ್ಲಿಕ್ಗೆ ಇವ್ರು ಮರ್ಯಾದೆ ಕೊಡಲ್ಲ. ಇವರು ಒಂದು ಹೋಬಳಿ ಅಧಿಕಾರಿಯಾಗಿ ಇವರಿನ ಜವಾಬ್ದಾರಿ ಏನು ಮಾಡ್ತಾರೆ? ಮಾತಾಡಿದ್ರೆ ಏನೋ ಉದ್ದೇಶಪೂರ್ವವಾಗಿ ಇವ್ರ ಮೇಲೆ ನಾವು ಬರ್ತೀವಂತ. ಯಾರು ಇವರು ಉದ್ದೇಶಪೂರ್ವವಾಗಿ ಬರೋಕ್ಕೆ? ನಾವು ಏನು ಅವ್ರದ್ದು ಉದ್ದೇಶಪೂರ್ವವಾಗಿ? ಅವ್ರ ಆಸ್ತಿ ನಮ್ಗೆ ಬರಬೇಕಾ, ನಮ್ಮ ಆಸ್ತಿ ಅವ್ರಿಗೆ ಹೋಗ್ಬೇಕಾ? ದೇವ್ರ ಕೆಲಸ ಮಾಡಿ, ನಾವು ದೇವ್ರ ಕೆಲಸನೇ ಮಾಡೋದು, ನೀವು ಮಾಡೋದು ಅದೇ. ವರ್ಷಕ್ಕೆ 2 ಸಲ ಬರ್ತಾರೆ ಅಷ್ಟೇ ಇಲ್ಲಿ ಉಂಡಿ ಎಣ್ಸೋಕ್ಕೆ, ಜಾತ್ರೆ ದಿನ, ತೇರು ದಿನ. ಅಷ್ಟು ಜಾತ್ರೆ ಆಗುತ್ತಲ್ಲ 10 ದಿನ, ಎಷ್ಟು ಖರ್ಚು ಮಾಡ್ತಾ ಇದ್ದಾರೆ ಮುಜರಾಯಿ ಇಲಾಖೆಯಿಂದ? ಮುಜರಾಯಿ ದೇವಾಲಯ ಇಷ್ಟು ದರ್ಬಾರ್ ಮಾಡ್ತಾರಲ್ಲ ಇವರು, ಏನು ಮಾಡ್ತಾ ಇದ್ದಾರೆ, ಏನು ಜವಾಬ್ದಾರಿ ಮಾಡ್ತಾರೆ? ನೀರಿಲ್ಲ ಇಲ್ಲಿ, ಭಕ್ತಾದಿಗಳು ಬಂದರೆ ಒಂದು ಟಾಯ್ಲೆಟ್ ಇಲ್ಲ, ಸ್ನಾನಗೃಹಗಳಿಲ್ಲ, ಯಾವುದೋ ಊರಿಗೆ ಹಾಕಿರೋ ಬೋರ್ವೆಲ್ಲಲ್ಲೇ ಬಿಡ್ತಾ ಇದ್ದಾರೆ ದೇವಸ್ಥಾನ ಅಂತ. ದೇವಸ್ಥಾನದ್ದೇನು ನೀರಿಲ್ಲ ಇಲ್ಲಿ, ಅರ್ಥ ಆಯ್ತಾ? ಮಾಡಿದ್ರೆ ಮಾತಾಡಿದ್ರೆ ಏನೇನೋ ಕಾನೂನು, ಏನೇನೋ ಕಾನೂನು. ಜನ ಬಂದರೆ ರಥೋತ್ಸವ ಆಗುತ್ತೆ, ನೀರಿನ ಸೌಕರ್ಯ ಬೇಕು, ದನಗಳಿಗೆ ಹುಲ್ಲು ಬೇಕು, ಅಂಗಡಿಗಳು ಬಂದರೆ ಅವ್ರಿಗೆಲ್ಲ ವ್ಯವಸ್ಥೆ ಬೇಕು. ಏನೂ ಜವಾಬ್ದಾರಿ ಇಲ್ಲ. ತೇರು ದಿನ ಬರೋದು ಹೋಗೋದು, ಬಿಲ್ಟಪ್ ಪಡ್ಕೊಂಡು ಎಲ್ಲ ಭಕ್ತಾದಿಗಳು ಮಾಡ್ತಾ ಇದ್ದಾರೆ, ನಮ್ಮ ಮೇಲೆ ರೋಪ ಹಾಕ್ತಾರೆ. ಮೊದಲಿಂದ ಉಂಡಿ ಎನಿಸಿದ್ರೆ ಸುತ್ತಮುತ್ತ ಊರವರೆಲ್ಲ ಬರ್ತಾಯಿದ್ರು, ಸುಮಾರು 100 ಜನ ಜಮಾ ಆಗ್ತಾಯಿದ್ರು. ಎಲ್ಲರೂ ಬಂದು ಎಲ್ಲ ನಾವೆಲ್ಲ ಎಣಿಸ್ಬಿಟ್ಟು ಸಾಯಂಕಾಲದವರೆಗೂ ಎಲ್ಲ ಕಟ್ಟೆಗಳು ಕಟ್ಟಿ ಅವ್ರಿಗೊಂದು ಚೀಲಕ್ಕೆ ಹಾಕಿ ಮೂಟೆ ಕಟ್ಟು ಅವ್ರ ಕಾರ್ಗೆ ಹಾಕ್ಕೊಂಡು ಹೋಗ್ತಾಯಿದ್ರು. ನಾವು ಅವಾಗ ಮನೆಗೆ ಹೋಗ್ತಾಯಿದ್ವು.
CC camera ಮುಖಾಂತರ.
ಹಾಂ, CC ಕ್ಯಾಮ್ರಾಗಳು ಬರ್ತಾಯಿದ್ವು, ಇದು ವಿಡಿಯೋ ತೆಗಿತಾಯಿದ್ರು. ಇವತ್ತು ವಿಡಿಯೋನೆಲ್ಲ ಏನೆಲ್ಲ ತೆಗೆದುಬಿಟ್ಟಿದ್ದಾರೆ. ಅದೆಷ್ಟು ದುಡ್ಡು ಯಾಮಾರಿಸಿದ್ದಾರೆ ನಮಗೇನು ಗೊತ್ತು, ನಾವು ಬರೋಷ್ಟಾಗ್ತಾ ತೆಗೆದುಬಿಟ್ಟಿದ್ದಾರೆ. ಪೇಪರ್ ಅವ್ರು ಕರಿತಾ ಇದ್ವು, ವಿಡಿಯೋ ಅವ್ರು ಕರೆಸ್ತಾ ಇದ್ವು, ಎಲ್ಲ ಅವರ ಸಮ್ಮುಖದಲ್ಲಿ ದುಡ್ಡು ಎಣಿಸ್ತಾ ಇದ್ದಿದ್ದು. ನಾವು ಬರೋಷ್ಟೊತ್ತಾಗ ಉಂಡಿ ತೆಗೆಸ್ಬಿಟ್ಟಿದ್ದಾರೆ. ಏನು ಉದ್ದೇಶ? ವಿಡಿಯೋ ಇಲ್ಲ, ಪೇಪರ್ ಅವರಿಲ್ಲ, ಪಬ್ಲಿಕ್ ಜನ ಇಲ್ಲ, ಉಂಡಿ ತೆಗೆಸ್ಬಿಟ್ಟಿದ್ದಾರೆ.
ಯಾರವರು?
ಅಲ್ಲ, ಇವಾಗ
ಆರೇ ನಾನು ನರಸಿಂಹಮೂರ್ತಿನೇ ಏನೋ ಅವ್ರ ಹೆಸರು.
ಇವತ್ತು ನಿಮಗೆ
ಕಳಿಸಿದ್ದಾರೆ ಮೆಮೊ ಕಳಿಸ್ಬಿಟ್ಟು ಊರಿಗೆ ಯಾರೋ ಒಬ್ಬರೋ ಇಬ್ರಿಗೆ ಹಂಗೆ ಕೊಟ್ಬಿಟ್ಟು ಬರೋದು.
7 ಸಲ.
ಅವ್ನು ಮೆಮೊ ಕೊಟ್ಟಿರೋನು ಬಂದಿಲ್ಲ ಇವತ್ತು.
ಆಯಿತಾ? ಕರೆಸ್ಬಿಟ್ಟು ನಾನು ಸೈನ್ ಹಾಕಿದ್ದೀನಿ. <clears throat> ನಾನು ಬೇಡ, ಇಲ್ಲಪ್ಪ, ನೀವು ದಿನ ಡೇಟ್ ಕೊಡ್ತೀರಾ, ಬರಲ್ಲ, ಏನೂ ಇಲ್ಲ, ನಾವು ಸುಮ್ಮನೆ ಕೆಲಸ ಬಿಟ್ಟು ಬರಬೇಕಲ್ಲೇ, ಹೋಗ್ರಿ ಅಂದರೆ ಬಿಡಲಿಲ್ಲ. ಸೈನ್ ಹಾಕ್ಸ್ಕೊಂಡು ಬಂದಿದ್ದಾನೆ. ಬಂದರೆ ಏನೋ, ಇಲ್ಲಿ ಬರೋಷ್ಟೊತ್ತಿಗೆ ಉಂಡಿ ತೆಗೆದ್ಬಿಟ್ಟು ಅವ್ರ ಕೆಲಸ ಅವ್ರು ಮಾಡ್ತಾಯಿದ್ದಾರೆ. ಪಬ್ಲಿಕ್ನೆಲ್ಲ ನೀವು ಹೋಗಿ, ಯಾರನ್ನೂ ಕರಿಬೇಡಿ. ಮೆಮೊ ಯಾಕೆ ಕೊಡಬೇಕು? ಮೆಮೊ ಯಾಕೆ ಸರ್ ಕೊಡಬೇಕು?
ಇವಾಗ ಈ ರೀತಿ.